ನಮಸ್ಕಾರ. ನಮ್ಮ ಇಂದಿನ ವಿಷಯ ಭೂಮಿಯ ತಿರುಳು ಏಕೆ ದ್ರವ ಸ್ಥಿತಿಯಲ್ಲಿ ಇಲ್ಲ. ಭೂಮಿ ಹೊರಗಡೆ ಗಟ್ಟಿ ತೊಗಟೆ ಕ್ರಸ್ಟು, ಒಳಗಡೆ ಕವಚ ಅಂದರೆ ಮ್ಯಾಂಟ್ಲು, ಮತ್ತು ಅದರ ಕೆಳಗೆ 5900ರಿಂದ 9300 ಡಿಗ್ರಿ ತಾಪಮಾನದಲ್ಲಿರುವ ಪ್ಲುಟೋ ಗಾತ್ರದ ಗಟ್ಟಿ ತಿರುಳಿನಿಂದ ಅಂದರೆ ಕೋರ್ನಿಂದ ಆಗಿದೆ. ಈ ತಾಪಮಾನದಲ್ಲಿ ಎಲ್ಲ ಧಾತುಗಳು, ರಾಸಾಯನಿಕ ಸಂಯುಕ್ತಗಳು ಕರಗಿ ದ್ರವ ರೂಪಕ್ಕೆ ಬರ್ತವೆ. ಆದರೆ ಭೂಮಿಯ ತಿರುಳು ದ್ರವ ರೂಪದಲ್ಲಿರದೆ ಗಟ್ಟಿಯಾಗಿ ಚೆಂಡಿನಂತೆ ಇದೆ, ಬಿಸಿ ಚೆಂಡಿನಂತೆ ಇದೆ. ಇದಕ್ಕೆ ಭೂಮಿಯ ತೊಗಟೆ ಮತ್ತು ಕವಚ ಹಾಕಿರುವ ಭಾರೀ ಪ್ರಮಾಣದ ಒತ್ತಡ ಕಾರಣ ಅಂತ ವಿಜ್ಞಾನಿಗಳು ವಿವರಿಸ್ತಾರೆ. ಜ್ವಾಲಾಮುಖಿಗಳು ಸಿಡಿದಾಗ ಭಾರೀ ತಾಪಮಾನದಲ್ಲಿರುವ ತಿರುಳಿನ ಭಾಗ ಲಾವಾರಸವಾಗಿ ಹೊರಗೆ ಹರಿಯುತ್ತೆ. ಭೂಮಿಯ ತಿರುಳು ಭಾರೀ ತಾಪಮಾನದಲ್ಲಿದ್ದರೂ ಕೂಡ ಅದು ಕವಚ ಮತ್ತು ತೊಗಟೆಯನ್ನು ಏಕೆ ಕರಗಿಸೋದಿಲ್ಲ, ಹಾಗೆಯೇ ಅದು ಏಕೆ ದ್ರವರೂಪದಲ್ಲಿಲ್ಲ ಎನ್ನುವ ಪ್ರಶ್ನೆ ಬಹಳ ದಿನಗಳಿಂದ ವಿಜ್ಞಾನಿಗಳನ್ನ ಕಾಡ್ತಾ ಇತ್ತು. ಇದಕ್ಕೆ ವಿಜ್ಞಾನಿಗಳು ಉತ್ತರವನ್ನು ಕೂಡ ಕಂಡುಹಿಡಿದಿದ್ದಾರೆ. ಭೂಮಿಯ ತಿರುಳಿನಲ್ಲಿ ಹೆಚ್ಚಿನ ಪ್ರಮಾಣ ಭಾರದ ಧಾತು ಕಬ್ಬಿಣದಿಂದ ತುಂಬಿದೆ. ಅಂದರೆ ಭೂಮಿಯ ತಿರುಳಿನಲ್ಲಿ ಹೆಚ್ಚಿನ ಭಾಗ ಕಬ್ಬಿಣ ಆಗಿದೆ. ಕಬ್ಬಿಣದ ಪರಮಾಣು ರಚನೆ ತಾಪಮಾನ ಮತ್ತು ಒತ್ತಡಕ್ಕೆ ತಕ್ಕಂತೆ ಇರುತ್ತೆ. ಭೂಮಿಯ ಮೇಲೆ ಸರಿ ಸಾಮಾನ್ಯವಾದಂಥ ವಾತಾವರಣದ ಒತ್ತಡ ಇರಬೇಕಾದ್ರೆ ಕಬ್ಬಿಣದ ಪರಮಾಣುವಿನ ರಚನೆ 8 ತುದಿ ಬಿಂದುಗಳಿರುವ ಮುಚ್ಚಿದ ಘನ ಆಕೃತಿಯ ರಚನೆಯನ್ನು ಹೊಂದಿರುತ್ತೆ. ಕಬ್ಬಿಣದ ಪರಮಾಣು ಭಾರೀ ಒತ್ತಡಕ್ಕೆ ಒಳಗಾದಾಗ ಅದರ ರಚನೆ 12 ತುದಿ ಬಿಂದುಗಳಿರುವ ಅಂದರೆ ವರ್ಟೆಕ್ಸ್ ಇರುವ ಮುಚ್ಚಿದ 6 ಭುಜಗಳ ರಚನೆಯನ್ನು ಹೊಂದಿರುತ್ತೆ. ಭೂಮಿಯ ತಿರುಳಿನ ಮೇಲೆ ಬೀಳುವ ಒತ್ತಡ ಭೂಮಿಯ ಮೇಲ್ಮೈ ಒತ್ತಡಕ್ಕಿಂತ 35 ಲಕ್ಷ ಪಟ್ಟು ಹೆಚ್ಚಿರುತ್ತೆ. ಇಂತಹ ಭಾರೀ ತಾಪಮಾನದಲ್ಲಿ ಕಬ್ಬಿಣ 8 ತುದಿ ಬಿಂದುಗಳ ಘನ ಆಕಾರದಲ್ಲಿರೋದು ಸಾಧ್ಯ ಇಲ್ಲ ಅಂತ ವಿಜ್ಞಾನಿಗಳು ಬಹುಕಾಲ ಭಾವಿಸಿದ್ರು. 2017ರಲ್ಲಿ ಸ್ವೀಡನ್ನ KTH Royal Institute of Technology, ಸ್ಟಾಕ್ಹೋಮ್ನಲ್ಲಿರುವ ವಿಶ್ವವಿದ್ಯಾಲಯ ಇದು, ಇಲ್ಲಿ ನಡೆಸಿದ ಸಂಶೋಧನೆಗಳು ಅಚ್ಚರಿಯ ಫಲಿತಾಂಶಗಳನ್ನ ಕೊಟ್ಟಿದ್ದಾವೆ. ಕ್ಯಾಲಿಫೋರ್ನಿಯಾದ ಲಿವರ್ಮೋರ್ ಲಾರೆನ್ಸ್ ರಾಷ್ಟ್ರೀಯ ಪ್ರಯೋಗಾಲಯದಲ್ಲಿ 3 ವರ್ಷಗಳ ಹಿಂದೆ ಸಂಗ್ರಹಿಸಿದ ದೊಡ್ಡ ಪ್ರಮಾಣದ ದತ್ತಾಂಶವನ್ನು ವಿಶ್ಲೇಷಿಸೋದಕ್ಕೆ ಸಂಶೋಧಕರು ಬೃಹತ್ ಗಣಕವನ್ನು ಬಳಸಿ ನಡೆಸಿದಂಥ ಅಧ್ಯಯನಗಳಿಂದ ಭೂಮಿಯ ತಿರುಳಿನಲ್ಲಿಯೂ ಕೂಡ 8 ತುದಿ ಬಿಂದುಗಳು ವರ್ಟೆಕ್ಸ್ ಅಂದರೆ ವರ್ಟೆಕ್ಸ್ಗಳಿರುವ ಘನ ಆಕಾರದ ರಚನೆಯಲ್ಲಿ ಕಬ್ಬಿಣದ ಪರಮಾಣು ಇರೋದು ಗೊತ್ತಾಗಿದೆ. ಸಾಮಾನ್ಯ ಒತ್ತಡದಲ್ಲಿ ತಾಪಮಾನ ಹೆಚ್ಚಿ ಕಬ್ಬಿಣ ಕರಗುವ ಬಿಂದುವನ್ನು ತಲುಪಿದಾಗ 8 ತುದಿ ಬಿಂದುಗಳ ಘನ ಆಕಾರದ ಕಬ್ಬಿಣದ ಪರಮಾಣುಗಳು ಒಂದರ ಮೇಲೆ ಇನ್ನೊಂದು ಜರುಗಿ ದ್ರವ ರೂಪಕ್ಕೆ ತಿರುಗ್ತವೆ. ಭೂಮಿಯ ತಿರುಳಿನಲ್ಲಿ ಭಾರೀ ಒತ್ತಡ ಇರೋದ್ರಿಂದ ಈ ಪರಮಾಣುಗಳು ಬಹಳ ಸಮೀಪಕ್ಕೆ ಒತ್ತಲ್ಪಟ್ಟು ಒಂದರ ಮೇಲೆ ಇನ್ನೊಂದು ಜರುಗೋದಕ್ಕೆ ಯಾವ ಅವಕಾಶವೂ ಇರೋದಿಲ್ಲ.
ಇಂತಹ ಕಬ್ಬಿಣದ ಪರಮಾಣುಗಳು ತಮ್ಮ ಆಕಾರವನ್ನು ಕಳೆದುಕೊಳ್ಳದೆ ತಾವಿದ್ದ ಜಾಗದಲ್ಲಿಯೇ ಜರುಗಾಡ್ತವೆ. ಆದ್ದರಿಂದ ಭೂಮಿಯ ತಿರುಳು ಕರಗಿದ ಭಾರೀ ತಾಪಮಾನದಲ್ಲೂ ಕೂಡ ಕರಗಿದ ದ್ರವ ಸ್ಥಿತಿಯಲ್ಲಿ ಇರದೆ ಗಟ್ಟಿಯಾಗಿ ಉಳಿದಿರುತ್ತೆ. ಭೂಕಂಪನದ ಸಮಯದಲ್ಲಿ ಉಂಟಾದ ಭೂಕಂಪನದ ಅಲೆಗಳು ಸಮಭಾಜಕ ವೃತ್ತದಲ್ಲಿ ವ್ಯಾಸದ ದಾರಿಯಲ್ಲಿ, ಅಂದರೆ ಡಯಾಮೀಟರ್ ದಾರಿನಲ್ಲಿ ಸಾಗೋದಕ್ಕಿಂತಲೂ ಧ್ರುವಗಳ ನಡುವೆ ವೇಗವಾಗಿ ಸಾಗ್ತದೆ. ಭಾರೀ ಒತ್ತಡದ ಅಡಿನಲ್ಲಿ ಕಬ್ಬಿಣದ ಪರಮಾಣುಗಳು ತಾಳಿರುವ ಮತ್ತು ತಿರುಗಿರುವ ರಚನೆಯ ದಿಕ್ಕೆ ಇದಕ್ಕೆ ಕಾರಣ ಅಂತ ಗೊತ್ತಾಗಿದೆ. ನಾವು ಭೂಮಿಯ ಮೇಲೆ ವಿಕಸನಗೊಂಡು ಬುದ್ಧಿವಂತರಾಗಿ ವಾಸ ಮಾಡ್ತಾ ಇದ್ರು ಕೂಡ ಭೂಮಿಯನ್ನು ಕುರಿತಾಗಿ ನೂರಾರು ಸಂಗತಿಗಳು ನಮಗೆ ಗೊತ್ತಿಲ್ಲ. ಅದೆಷ್ಟೋ ವಿಷಯಗಳು ಗುಟ್ಟಿನಂತೆ ಭಾಸ ಆಗ್ತಿದ್ದಾವೆ. ವಿಜ್ಞಾನ ಅವುಗಳೆಲ್ಲ ತಿಳ್ಕೊಂಡು ಭೂಮಿ ಮೇಲೆ ವಾಸಿರುವ ನಮಗೆ ಹೆಚ್ಚಿನ ತಿಳುವಳಿಕೆಯನ್ನು ಕೊಡೋದಕ್ಕೆ ಪ್ರಾರಂಭ ಮಾಡ್ತವೆ. ಭೂಮಿಗೆ ಸಂಬಂಧಿಸಿದಂಥ ಇಂತಹ ಇತರ ಸೋಜಿಗದ ಮತ್ತು ಸವಾಲಿನ ಸಂಗತಿಗಳನ್ನು ಇನ್ನೊಂದು ವಿಡಿಯೋದಲ್ಲಿ ನೋಡೋಣ. ವಂದನೆಗಳೊಂದಿಗೆ.